ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಅಹಮದಾಬಾದ್ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಸ್ಟೋರಿ. ಅನೇಕ ಕನಸುಗಳೊಂದಿಗೆ ಲಂಡನ್ಗೆ ಹಾರಲು ಅಹಮದಾಬಾದ್ನಲ್ಲಿ ಯಮ ವಿಮಾನವನ್ನ ಏರಿದವರ ಮನಮಿಡಿಯುವ ಸ್ಟೋರಿ. dr pratik joshi ಮತ್ತು ಡಾಕ್ಟರ್ komi vyas ಈ ಜೋಡಿ ಲಂಡನ್ನಲ್ಲಿ ಹೊಸ ಲೈಫ್ ಕಟ್ಕೊಳ್ಳೋ ಖುಷಿ, ಬಣ್ಣ ಬಣ್ಣದ ಕನಸುಗಳೊಂದಿಗೆ ಲಂಡನ್ ವಿಮಾನ ಹತ್ತಿದ್ರು. dr pratik joshi ಲಂಡನ್ನಲ್ಲೇ ನೆಲೆ ಕಂಡುಕೊಂಡಿದ್ರು. ಪತ್ನಿ ಡಾಕ್ಟರ್ komi vyas ಪತಿ ಜೊತೆ ಲಂಡನ್ನಲ್ಲೇ ನೆಲೆಸಲು ಇತ್ತೀಚೆಗೆ ಕೆಲಸಕ್ಕೂ ರಾಜೀನಾಮೆ ಕೊಟ್ಟಿದ್ರು. ದಂಪತಿ ಲಂಡನ್ನಲ್ಲಿ ಹೊಸ ಜೀವನ ನಡೆಸೋ ಕನಸಿನೊಂದಿಗೆ ವಿಮಾನ ಏರಿದ್ರು. khushbu rajpurohit ಇವರು ಬಹಳ ಇತ್ತೀಚೆಗೆ ಅಂದರೆ 2025 ಜನವರಿಯಲ್ಲಿ ಮದುವೆಯಾಗಿದ್ರು. ಈಕೆ ಪತಿಯನ್ನ ಭೇಟಿಯಾಗಲು ಫಸ್ಟ್ ಟೈಮ್ ಮೊಟ್ಟ ಮೊದಲ ಬಾರಿಗೆ ಲಂಡನ್ ಫ್ಲೈಟ್ ಹತ್ತಿದ್ರು. ಅವರ ತಂದೆ ಅವರನ್ನ ಬಿಡಲು ಅಹಮದಾಬಾದ್ ಏರ್ಪೋರ್ಟ್ಗೆ ಬಂದಿದ್ರು. heer ಮತ್ತು dhir bakshi ಈ ಇಬ್ಬರು ಅಕ್ಕ ತಂಗಿಯರು ಅಜ್ಜಿಯ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಭಾರತಕ್ಕೆ ಬಂದು ಲಂಡನ್ಗೆ ವಾಪಸ್ ಹೊರಟಿದ್ರು. ಅದೆಷ್ಟೋ ಕನಸುಗಳೊಂದಿಗೆ ಅಕ್ಕ ತಂಗಿ ಲಂಡನ್ ವಿಮಾನ ಹತ್ತಿದ್ರು. ವಿಧಿ ಬರೆದಿದ್ದು ಘೋರಾಂತ್ಯ. ಅಖಿಲ್ ನನಭಾವ ಮತ್ತು ಹ್ಯಾನಾ ವರ್ಜಿ ಒಂದೊಳ್ಳೆ ಸರ್ಪ್ರೈಸ್ ಟ್ರಿಪ್ಗೆ ಅಂತ ಮಗು ಜೊತೆ ಭಾರತಕ್ಕೆ ಬಂದು ಲಂಡನ್ಗೆ ವಾಪಸ್ ಹೊರಟಿದ್ರು. ದುರಾದೃಷ್ಟಕ್ಕೆ ವಾಪಸ್ ಹತ್ತಿದ್ದು ಲಂಡನ್ ವಿಮಾನವನ್ನಲ್ಲ, ವಿಧಿಯಾಟದ ಯಮಪುರಿ ಫ್ಲೈಟನ್ನ. raxa modha 55 ವರ್ಷದ raxa modha ತನ್ನ ಪತಿಯ ಪುಣ್ಯ ಸ್ಮರಣೆಗಾಗಿ ಸೊಸೆ ಮತ್ತು 2 ವರ್ಷದ ಮೊಮ್ಮಗನ ಜೊತೆ ಲಂಡನ್ಗೆ ಹೊರಟಿದ್ರು. Vijay rupani ಗುಜರಾತ್ನ ಮಾಜಿ ಮುಖ್ಯಮಂತ್ರಿ Vijay rupani ಕೂಡ ತನ್ನ ಕುಟುಂಬವನ್ನ ಭೇಟಿಯಾಗೋದಕ್ಕೆ ಈ ವಿಮಾನವನ್ನ ಹತ್ತಿದ್ರು. jammie and fiongal meek ಇವರಿಬ್ಬರು ಅಹಮದಾಬಾದ್ ವಿಸಿಟ್ಗೆ ಅಂತ ಬಂದು ವಾಪಸ್ ಆಗ್ತಾ ಇದ್ರು. ಇವರ ಸೋಷಿಯಲ್ ಮೀಡಿಯಾದ ಕೊನೆಯ ಪೋಸ್ಟ್ನಲ್ಲಿ ತಾವು ಭಾರತಕ್ಕೆ ಗುಡ್ ಬೈ ಹೇಳಿ ಹಿಂತಿರುಗ್ತಿರೋದಾಗಿ ಪೋಸ್ಟ್ ಮಾಡಿದ್ರು. ಅಜಯ್ ಕುಮಾರ್ ರಮೇಶ್ ವಿಮಾನ ದುರಂತದಲ್ಲಿ ಪವಾಡ ಸದೃಶವಾಗಿ ಬದುಕುಳಿದ ಏಕೈಕ ಪ್ರಯಾಣಿಕ ವಿಶ್ವಾಸ್ ಕುಮಾರ್ ರಮೇಶ್ ಅವರ ಸಹೋದರ ಅಜಯ್ ಕುಮಾರ್ ರಮೇಶ್. ವಿಶ್ವಾಸ್ ಕುಮಾರ್ ಇಂಗ್ಲೆಂಡ್ನಲ್ಲೇ ನೆಲೆಸಿದ್ದು ಕುಟುಂಬದ ಭೇಟಿಗೆ ಬಂದಿದ್ರು. ವಿಶ್ವಾಸ್ ಅವರ ಜೊತೆ ಅಜಯ್ ಹೊರಟಿದ್ರು. ಅಣ್ಣ ತಮ್ಮ ಒಂದೇ ಫ್ಲೈಟ್ನಲ್ಲಿದ್ರು. ವಿಶ್ವಾಸ್ ಸಾವಿಗೆ ಸವಾಲೆಸೆದು ಗೆದ್ರು. ಅಜಯ್ ಇತರೆ ಪ್ರಯಾಣಿಕರಂತೆ ವಿಧಿಯಾಟಕ್ಕೆ ಬಲಿಯಾದ್ರು. ಜಾವೇದ್ ಮತ್ತು ಮರಿಯಂ ಸೈಯದ್ ಈ ಜೋಡಿ ಮುದ್ದಾದ ಇಬ್ಬರು ಮಕ್ಕಳ ಜೊತೆ ಯಮಸ್ವರೂಪಿ ವಿಮಾನ ಹತ್ತಿದ್ರು. Adam ಮತ್ತು hasina taju 72 ಮತ್ತು 70 ವರ್ಷದ ಈ ವೃದ್ಧ ದಂಪತಿ ಅಳಿಯ ಅಲ್ತಾಫ್ ಹುಸೇನ್ ಪಟೇಲ್ ಜೊತೆ ಲಂಡನ್ಗೆ ಹೊರಟಿದ್ರು. ನೋಡಿ, ಅಹಮದಾಬಾದ್ ವಿಮಾನ ದುರಂತದಲ್ಲಿ ಮೃತಪಟ್ಟ ಒಬ್ಬೊಬ್ಬರದ್ದು ಒಂದೊಂದು ಸ್ಟೋರಿ. ವಿಧಿಯಾಟ ಅದೆಂಥ ಕ್ರೂರ. ಮತ್ತೆಂದೂ ಇಂತಹ ದುರಂತ ಘಟಿಸದಿರಲಿ.